ನೀ ಹೋಗು ಹೋಗು ಎಲ್ಲ ಹೋಗು.
ಹಾಳಾಗ್ ಹೋಗು ಅಣ್ಣ.
ಇನ್ನೊಂದ್ ಸ್ವಲ್ಪ ಹೊತ್ತು.
ಈಗರ ಬರಾಕತ್ತೀನಿ ಹೋಗು ಅಂತ ಅಂತೇಳಿ. ಸುಜಾತ, ಬಾಳ ದನಕೊಂಬಂದಿ.
ಅದಕ್ಕೆ
ನಿದ್ದೆ ಬರಾಕತ್ತಾವ.
ಹೋಗು ಹೋಗು.
ನೀನು ಮಕ್ಕೋಬಾ.
ಮತ್ತ ನಾ ಏನ್ ಮಾಡ್ಲಿ?
ಗಾಳಿ ಹೊಡಿ.
ನೀ ಬಂದು ಮಚ್ಚರ್ದಾನಿ ಕಟ್ಟಬಾ.
ರೀ, ಇವತ್ತು ನನ್ ಬರ್ತಡೇ ಐತಿ, ನನಗೇನ್ ಕಾಣಿಕೆ ತಂದಿರಿ ನೀವು?
ಈ ಪರಿಸ್ಥಿತಿ ಒಳಗೆ ಏನ್ ಕಾಣಿಕೆ ಕೊಡ್ಲಿ ನಾನು?
ಈ ಮಾತನ್ನ ಸ್ವಲ್ಪ ನಾಚಿಕೆ. ಹಾ, ಹೆಣ್ಮಕ್ಳು ಅವ್ರು ಪಾಪ, ಹೆಣ್ಮಕ್ಳು ಹೆಣ್ಮಕ್ಳು ಹೆಣ್ಮಕ್ಳು.
ಅವ್ರು ಬ್ಯಾರೆ ಹೆಣ್ಮಕ್ಳಲ್ಲ, ನಾನು ಹೇಳ್ತತಿ.
ಅದ ಹೆಂಡತಿಗೆ ಕಾಣಿಕೆ ತರ್ಬೇಕನ್ನೋದು ಸೆನ್ಸ್ ಬೇಡ ನಿನಗ?
ಕಾಣಿಕೆ ಬೇಡ ಮಾರಾಯ, ಫೋನ್ನಾಗ ಒಂದ್ ವಿಶ್ ಮಾಡ್ಬೇಕು.
ನೆಪ್ಪಾರ್ತು.
ಎದಕ್ ನೆನಪಾರುತ್ತ? ಪ್ರೀತಿ ಇದ್ರೆ ನೆನಪಾರಲ್ಲ ಅದು. ನಿನಗ ಆಕಿ ಮ್ಯಾಲ ಪ್ರೀತಿನ ಇಲ್ಲ ಅಂದಾಗ ಹೆಂಗ ನೆನಪ?
ಏ ಯಪ್ಪ, ನೀ ನಮ್ ಸಂಸಾರದಾಗ ಹುಳಿ ಹಿಂಡಬಾರ್ಲಿ ಯಪ್ಪ, ಬೆಟಲ್ ಹೋಗಿ ಬೆಂಕಿ ಹಚ್ಚಕ್ ಹೋಗ್ಬೇಡ.
ಅವ ಯಾಕೆ ಬೆಂಕಿ ಹಚ್ತಾನ? ಅವ ಹೇಳಕತ್ತಿದ್ ಬರೋಬ್ಬರಿನೇ ಐತಿ. ಈಗ ನಿಮ್ಮ ಮನೆಗ್ ಬಂದೇ ಹೋಗ್ತೀನಿ, ಈಗರ ಒಂದ್ ವಿಶ್ ಮಾಡ್ಬೇಕು.
ಅವ ಮಾಡ್ಯಾನಲ್ಲ, ನಾ ಯಾಕೆ ಮಾಡ್ಲಿ?
ನಂದೇನೈತಿ?
ಅಂದ್ರ ನಾನು ಊಟ ಮಾಡಿದ್ರ ನಿನ್ನ ಹೊಟ್ಟಿ ತುಂಬುತ್ತಾ?
ಯಪ್ಪ, ನೀನ ಊಟ ಮಾಡಾಕತ್ತೀಯಲ್ಲ.
ಅಂದ್ರ
ಪಾಲ್ನಂಗ.
ತಿಳಿಸಿ ತಿಳಿಸಿ ಹೇಳಪ್ಪ, ತಿಳಿಗೇಡಿ ನನ್ನ ಮಗ ನಾನು ಅಂದೆ.
ನೀ ಊಟ ಮಾಡ್ಲಾರ್ದ ನಾ ಊಟ ಮಾಡಂಗಿಲ್ಲ ಅಂತ ಗೊತ್ತಿತ್ತು, ಮನೆಗೆ ಲೇಟ್ ಆಗಿ ಬರ್ತೀನಿ ನೀನು.
ನಾ ಏನ್ ಉಂಡಾ ಬಂದೀನಿ? ಹಂಗ ಬಂದೀನಿ.
ಯಪ್ಪ, ನಾವು ಗಣಮಕ್ಳು ಹೊರಗ ದಾಬಾದಾಗ ಊಟ ಮಾಡ್ತೀವಿ. ಪಾಪ ಅವ್ರು ಹೆಣ್ಮಕ್ಳು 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 ಏನ್ ಮಾಡ್ಬೇಕು?
ಹೆಣ್ಮಕ್ಳು ಹೊಯ್ಕೋಬೇಕು, ಇವ್ನಿಗೇನ್ ಆಗೋದೈತಿ?
ನಮ್ಮ ಸಂಸಾರದಾಗ ಯಾಕೆ ಹುಳಿ ಉಂಡಾಗ ಹಿಂಡಾಕತ್ತಿಲ್ಲ ಯಪ್ಪ? ಹಾ? ಹೋಗ್ಲಿ ಯಪ್ಪ, ಮುಂದ ಈ ಶಾಪ ಮಕ್ಕಳಿಗೆ ತರ್ತೈತಿ.
ಮೊದಲ್ ನಿನ್ ತಪ್ಪು ಸುಜಾತ, ನೀ ಹೋಗಿ ಒಂದ್ ಸಂಬಂಧ ಕಾಯ್ಬೇಡ. ಒಳಗ್ ಹೋಗು, ತಾಟ್ ತಗೋ, ಅನ್ನ ಹಾಕು, ಸಾರು ಹಾಕು, ಉಪ್ಪಿನಕಾಯಿ ಹಾಕು, ತಿನ್ನು, ಮಲ್ಕೋ, ಏಳು, ಸೀರಿಯಲ್ ನೋಡು, ರೀಲ್ಸ್ ಮಾಡು, ನೀ ಚಂದಂಗಿರು, ಯಾರ ಬಗ್ಗೆ ತಲೆ ಕೆಡಿಸ್ಕೋಬೇಡ. ಇದು ಬೇಕಾದ್ರೆ ತಿಂತೈತಿ, ಸಾಕಾದ್ರೆ ಡಬ್ ಮಕ್ಕೊಂತಿ.
ಹೆಂಗದ ನೋಡ್ರಿ ಪಾಟಲಿ ಪುತ್ರ.
ಪಾಟ್ಲಿ ಪುತ್ರ.
ನೀ ಒಳಗ್ ಹೋಗು, ಅನ್ನ ಸಾರು ಹಾಕು, ಉಪ್ಪಿನಕಾಯಿ ಹಾಕು, ತಿನ್ನು, ರೀಲ್ಸ್ ಮಾಡು, ಮಕ್ಕಳು ಆರಾಮಿರು. ಇದು ಬೇಕಾದ್ರೆ ತಿಂತೈತಿ, ಇಲ್ಲ ಡಬ್ ಮಕ್ಕೊಂತೈತಿ.
ಮಕ್ಕಳ ಮಕ್ಕಳು ಐತೆ.
ಈ ಊರಾಗ ಮದುವೆ ಆದ ಹೆಣ್ಮಕ್ಳನ್ನೆಲ್ಲ ನಿನ್ನ ಕಡೆನ ಕಳಿಸ್ಬೇಕು ನೋಡಿ. ಸಾಲಿ ಬಾಳ ಚಂದ ಹೇಳ್ಕೊಡ್ತಿ. ಹೋಗಲೇ, ಅದಕ್ಕಿಂತ ಹೋಗ.
ಹಾ, ನೀನು ಮನೆಗ್ ಬಂದವರಿಗೆ ಬಹಳ ಚಂದ ಮರ್ಯಾದೆ ಕೊಡ್ತಿ. ಪಾಪಮ್ಮ, ನನ್ ಬರ್ತಡೆಗೆ ವಿಶ್ ಮಾಡಕ್ ಬಂದಾನ. ಒಂದೂವರೆ ತಾಸಾತು ನಿನ್ನ ದಾರಿ ಕಾಯಕತ್ತಾನ. ನಾ ಊಟ ಮಾಡಿಲ್ಲ ಅಂತ ಅವನು
ಉಸಿರ ಬರವಲ್ತು. ನೀನು ನನ್ನ ಹೆಂಡತಿ, ನನ್ನ ಸಂಬಂಧ ಕಾಯ್ತಿ. ಇವ ಯಾರು ಇವ ಪಿಂಡ್ರಿಕೆ?
ನನ್ಗೆ ಒಳ್ಳೇದಾಗ್ಲಿ ಅಂತ ದೇವ್ರ ಹತ್ರ ಬೇಡ್ಕೊಂಡು ಊರು ತುಂಬಾ ಪೇಡೆ ಹಂಚನವ. ನನಗೂ ಪೇಡೆ ತಿನ್ಸ್ಯಾನವ.
ನೀ ತಿಂದನು? ಮತ್ತೆ ಕೊಟ್ಟೆ ಸಿತ್ತವು. ನೀ ತಿನ್ಸಿದನಪ್ಪ?
ಯಾರು ತಿನ್ಸಣ?
ಲೇ ಅಪ್ಪ, ನಾ ಈ ಮನಿ ಒಳಗ ಕಾಲಿಡಬೇಕಾದ್ರೆ ಸಂಶಯ ಪಡಬಾರ್ದು ಅಂತ ನಾ ಕಾಲಿಟ್ಟಿರ್ತೀನಿ. ನೀ ಬೇಕಂತ ಸಂಶಯ ಪಡುವಂಗ ಮಾಡ್ತೀರಲ್ಲೇ ಅಪ್ಪ.
ಅಂದ್ರೆ ಏನು ನಿನ್ ಮಾತಿನ ಅರ್ಥ? ಆಕಿಗೆ ಒಳ್ಳೇದಾಗ್ಲಿ ಅಂತೇಳಿ ನಾ ಗುಡಿಯಾಗ ಪೂಜೆ ಮಾಡ್ಸಿತ್ತಪ್ಪ, ಊರ ಮಂದಿಗೆ ಪೇಡೆ ಹಂಚಿತ್ತಪ್ಪ, ನಾ ತಿನ್ಬೇಕಂತ ಇಟ್ಕೊಂಡಿರೋ ಮೂರ್ ಪೇಡೆ ಆಕಿಗೆ ತಿನ್ಸಿದ್ನಲ್ಲ, ಅದು ನನ್ನ ತಪ್ಪ? ಹೇಳು, ನಾನ್ ಮಾಡಿರೋ ತಪ್ಪೇನೋ ತೊಗರಿ ತಿಪ್ಪ?
ಈ ಮನ್ಯಾಗ ಕಾಲಿಟ್ಟಿದ್ದ ದೊಡ್ಡ ತಪ್ಪ.
ನೋಡು, ಹಿಂಗೆಲ್ಲ ಮಾಡಕ್ ಹೋಗ್ಬೇಡ, ನಡಿ.
ನೀ ಬದುಕ್ಬಾರ್ದು, ನೀ ಬದುಕ್ಬಾರ್ದು ಅವಿ. ಇವನ್ ಜೊತೆ ನೀನು ಬದುಕಕ್ ಹೋಗ್ಬಾರ್ದು. ಇಂಥ ಸಂಶಯಗಿಡಿ ಜೊತೆ ಬದುಕ್ತೀಯ? ಬೇಡ. ಏ ಎದಕ್ಕೋ ಪಾಪ ಅಂತ ಒಳ್ಳೆ ಹುಡುಗಿ ಜೀವನ ಯಾಕೆ ಸತ್ಯಾನಾಶ ಮಾಡಿಡ ಅಂತೀವೋ? ಅಕ್ಕಿ ಬದುಕ್ಬಾರ್ದಾ? ಅಕ್ಕಿ ಖುಷಿಯಾಗಿರ್ಬಾರ್ದಾ? ಬಿಟ್ಟು ಬಿಡು ಅಕ್ಕಿ, ನಾ ಬಿಟ್ಟು ಬಿಡು. ಅಕ್ಕಿ ಚಂದ ಇರ್ತಾಳ, ಬಿಟ್ಟು ಬಿಡು, ಬಿಟ್ಟು ಬಿಡು, ಪಟ್ಟ ಬಿಡು, ಪಟ್ಟ ಬಿಡು.
ಬೇಡ ಬೇಡ, ಇಂಥ ಸಂಶಯಗೇಡಿ ಜೀವನ ಮಾಡೋದು ನನಗೆ ಬೇಡ ಬೇಡ ಬೇಡ.
ಮುಗ್ಯಾಂಬೋ.
ಈಗರ ಸಮಾಧಾನ ಆತನಪ್ಪ?
ಇನ್ನ ಇಲ್ಲ.
ಆಕಿನ ಕಳಿಸ್ಕೊಡ್ತೀನಿ, ಕರ್ಕೊಂಡು ಹೋಗ್ಬಿಡ ಕಡೆ.
ನೀ ಯಾಕೆ ಕಳ್ಸ್ಕೊಡ್ತೀಯೋ?
ನಾನು ಹೋಗ್ತೀನಿ.
ನಾನು ಹೋಗ್ತೀನಿ ಅವನ ಜೊತೆ.
ಸುಜಾತ, ನೀ ಹೋಗ್ತೀರಿ?
ಆ? ನೀನ್ ಹಂಗೂ ಅನುಮಾನ ಪಡ್ತಿ, ಹಿಂಗೂ ಅನುಮಾನ ಪಡ್ತಿ. ನಾ ಹೋಗೇ ತೀರ್ತೀನಿ. ಅದೇನ್ ಮಾಡ್ಕೋತೀಯೋ ಮಾಡ್ಕೋ ನೀನು.
ನಡಿ.
ಏ ಬಿಡ್ಲಿ ಆಕಿ ಕೈಲ. ಅದೇನ್ ಇಪ್ಪತ್ತು ಸೋಮನ ಆಕಿ?
ನಾನು ಹೋಗ್ತೀನಿ.
ನಡಿ.
ಇನ್ ಮೇಲೆ ಈ ಮನೆ ಒಟ್ಟ ಕಾಲಿಡಲ್ಲ. ನೀನಾದ್ರೂ ಅಷ್ಟ, ಇನ್ನೊಂದ್ಸಲ ನನ್ನ ಒಟ್ಟ ಈ ಮನೆ ಕರ್ಯಾಕ್ ಹೋಗ್ಬೇಡ.
ಅಂತ ಪ್ರಸಂಗ ಏನಾದ್ರು ಬಂತಂದ್ರ ನಮ್ಮ ಅಪ್ಪಗ ನಾವು ಹುಟ್ಟಿಲ್ ಹೋಗು.
ಇದ ಮಾತ?
ಹಾ, ಇಲ್ಲಿ ನೋಡಿ ಮುಂದ ಮೊದ್ಲ ಕಿವಿ ಭಾವನ ಆಗ್ತಾವ.
ಈ ಮಾತ ನೆನಪಿನಾಗ ಇಟ್ಕೊನಿ.
ಸಾವಿರಾರು ಮಾತು ನೆನಪಿಟ್ಟಿರ್ತೀನಿ, ಇದೊಂದು ಮಾತು ನೆನಪರ.
Good bye.
Good night.
Good bye ಅಂದ್ರ ಹೋಗಿ ಬರ್ತೀನಿ ಅಂತ ಅರ್ಥ.
ಗುಡ್ ನೈಟ್ ಅಂದ್ರ ನಾ ಒಳ ಹೋಗಿ ಮಕ್ಕೋತೀನಿ ಅಂತ ಅರ್ಥ.
ನಿನ್ನ ಬಿಡ್ಬೇಕು, ನಿನ್ನ ಕಲ್ಸಿದ ಮಾಸ್ತರ್ನ ಕರ್ಕೊಂಡ್ ಬರ್ತೀನಿ. ನಾನು ಹೋಗ್ಬರ್ತೀನಿ.
ನಡಿ.
ಸುಜಾತ, ನಡಿ ಒಳಗ.
ನಾ ಬರಂಗಿಲ್ಲ.
ಗುದ್ಲೆ ಪೂಜೆ.
ಇವತ್ತು ನಮ್ದು ಪ್ರಥಮ ರಾತ್ರಿ ಐತಿ.
ಬೆಂಕಿ ಹಚ್ಕೊಂಡಿನ ಪ್ರಥಮ ರಾತ್ರಿಗೆ.
ಏಯ್, ಇದಕ್ಕೆ ಮಾತಂತಾರನು? ಬೆಂಕಿ ಹಚ್ಚು, ನೀರುಗ್ಗು. ನಡಿ ಒಳಗ.
ಚಿಮ್ಮದೆ ನುಗ್ಗು.
ನಾ ಬರಂಗಿಲ್ಲ.
ನಡಿ ಒಳಗ.
ನಾ ಬರಂಗಿಲ್ಲ, ಬರಂಗಿಲ್ಲ, ಬರಂಗಿಲ್ಲ.
ಹ?
ಮರೆ, ನಿನ್ನ ಕಾಲಿಗೆ ಬಿದ್ದು ಬೇಡ್ಕೊಂತೀನೋ ನಾನು.
ಏಯ್ ಹುಚ್ಚಿ, ಇಷ್ಟಕ್ಕೆಲ್ಲ ಕಾರ್ಯ ಬರ್ತಾರ, ಹೇಳ ಮ್ಯಾಕ.
ಮರೆ,
ಹೇಳು.
ಆ ಹನುಮನ್ ಕೂಡ,
ಹನುಮನ್ ಕೂಡ,
ಆ ಹನುಮನ್ ಕೂಡ ನನ್ನ ಮದುವೆ ಮಾಡಿಸ್ಕೊಟ್ಬಿಡ, ನೀ ಪುಣ್ಯ ಬರುತ್ತೆ.
ಏ ಸುಜಾತ, ಏನ್ ಮಾತಾಡಕತ್ತೆ, ಏನ್ ಮಾತಾಡಕತ್ತೆ? ಇಡೀ ಊರಾಗ ಈ ಗುಂಡಪ್ಪ ಅಂದ್ರೆ ದೊಡ್ಡ ಮರ್ಯಾದೆ ಐತಿ. ಅಂತದು ನೀನ ನನ್ನ ಮರ್ಯಾದೆ ಕಳ್ಯಾಕತ್ತಿ. ನಿನ್ನ ಮ್ಯಾಲೆ ಬಹಳ ಪ್ರೀತಿ ಇಟ್ಟೆ ನಾನು. ದಯವಿಟ್ಟು ನಾನ ನಿನ್ನ ಕೈ ಮುಗಿದು ಕೇಳ್ಕೊಂತೀನಿ, ಕಾಲಿಗೆ ಬೀಳ್ತೀನಿ, ನನ್ನ ಮರ್ಯಾದೆ ಕಳಿಬೇಡಪ್ಪ, ಯಪ್ಪ ಕಳಿಬೇಡ.
ಇವತ್ತಿಷ್ಟು ಮಾತಾಡಬಾರ್ದು. ಈ ಮಾತು ನೀನು ಮದುವೆಗಿಂತ ಮುಂಚಿತವಾಗಿ ಗೊತ್ತಾಗ್ಬೇಕಾಗಿತ್ತು. ರೊಕ್ಕ ಐತಿ ಅನ್ನೋ ಅಹಂಕಾರದಿಂದ ಪಾಪ ಬಡವೆಯಾದ ನನ್ನ ತಾಯಿಗೆ ರೊಕ್ಕದ ಆಸೆ ತೋರಿಸಿ ನನ್ನಂತ ಹುಡುಗಿ ಜೀವನ ಹಾಳು ಮಾಡ್ದಿಯಲ್ಲೋ. ನನ್ನ ಆಸೆ ಕನಸನ್ನೆಲ್ಲ ನುಚ್ಚು ನೂರು ಮಾಡ್ದಿ. ಏನು ಸಿಕ್ತು, ಏನು ಸಿಕ್ತು ನಿನಗ?
ಜೈ, ಇವ್ರು ವಿಲನ್ ಪಾತ್ರ ಮಾಡತ್ರ ಹಾಸ್ಪಿಟಲ್ ಮಾಡಿ ಬರ್ಲಿ ಇವ್ರು.
ನಿನ್ನ ಜೀವನ ನಾನು ಹಾಳು ಮಾಡಿಲ್ಲ, ನಿಮ್ಮವ್ವ ಹಾಳು ಮಾಡ್ಯಾಳ.
ದುಃಖದ ಪಾತ್ರ ಮಾಡ್ಬೇಕು.
ಅವನು
12 ಲಕ್ಷ ರೂಪಾಯಿ ಕೊಡು, 6 ತೊಲಿ ಬಂಗಾರ ಕೊಡು ಅಂದು ಕೊಟ್ಟೆ. ನಿನ್ ತಂದು ನಾನು ಕೊಟ್ಟು ಮದುವೆ ಮಾಡಿದ್ಲು. ಇದ್ರಾಗ ನಂದೇನೋ ತಪ್ಪೈತನ? ನಿಮ್ಮ ಅವಂದ ತಪ್ಪು.
ತಪ್ಪು ಯಾರ್ದ ಇರ್ಲಿ, ಜೀವನ ಮಾಡ್ಬೇಕಾಗಿರಕ್ಕೆ ನಾನು.
ಇಬ್ರು ಕಡೆ ಅಂದ್ಕೊಂಡು ನೋಡ್ ಬೆತ್ತಗ
ನಾನು ನಿನ್ ಜೊತೆ ಜೀವನ ಮಾಡಂಗಿಲ್ಲ.
ಸಂಸಾರ.
ನೋಡು
ನಾನು ನಿನ್ ಜೊತೆ ಜೀವನ ಮಾಡಂಗಿಲ್ಲ.
ನೋಡು, ನೀನು ಒಂದು ಮಾತು ಹೇಳ್ತೀನಿ, ನೆನ್ಪಿಟ್ಕೋ.
ಮಾಡಕತ್ತಿ ನೋಡು.
ರೈತನ ಬಾಯಾಗ ಮಣ್ಣು ಹಾಕೋದು, ಮೂಕ ಬಸವಣ್ಣನ ಬಾಯಾಗ
ಏ ಡೈಲಾಗ್.
ರೈತಗೆ ಮೋಸ ಮಾಡೋದು, ಮೂಕ ಬಸವಣ್ಣನ ಬಾಯಾಗ ಮಣ್ಣು ಹಾಕೋದು ಎರಡೂ ಒಂದ.
ಹಾ.
ನೀ ಸಣ್ಣಕ್ಕೆ ಇನ್ನ ತಿಳಿಯಂಗಿಲ್ಲ. ನಡಿ ಒಳಗ,
ನಾ ಬರಂಗಿಲ್ಲ.
ನಡಿ ಒಳಗ,
ನಾ ಬರಂಗಿಲ್ಲ.
ನಡಿ ಒಳಗ.
ನಾ ಬರಂಗಿಲ್ಲ.
ಏನಂತೀವೋ
ಎಳ್ಕೊಂಡು ಹೋಗ ಮಾರ್ರೆ ಆತ.
ಏ ಸಿದ್ಧ, ಮಡಕಿ ತಾರಲ್ಲ ಇಲ್ಲಿ.
ಕಾದಿರುವೆ
ಮತ್ ಬರ್ತಾನ್ಲೇ ಅವ.
ನಿನಗಾಗಿ.